ನಾವಿಲ್ಲಿ ಎಷ್ಟೊತ್ತಿಂದ ನಿಂತಿದ್ದೀವ ಒಬ್ಬ ಅಪೋಸಿಷನ್ ಲೀಡರ್ ನಿಂತ ಇದ್ದಾರೆ ಅಂದ್ರೆ ನಿಮ್ಗೆ ಸ್ವಲ್ಪನೇ ಗೌರವ ಬೇಡವಾ ನಿಮ್ಗೆ ಎರಡು ಮೂರು ಅವರಿಂದ ನಿಂತಿದ್ದೀವಿ ನಾವಿಲ್ಲಿ ಒಂದು ಎಫ್ಐಆರ್ ಆರ್ ಹಾಕಕ್ಕೆ ನಿಮ್ಗೆ ಬೆಳಗ್ಗೆ ಎಂಟು ಗಂಟೆಯಿಂದ ಟೈಮ್

ನಿಮ್ಮ ಕಂಪ್ಲೇಂಟ್ ಏನಿದೆ ನಿಮ್ಮ ಕಂಪ್ಲೇಂಟ್ ಇದು ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಸರ್ ಓಕೆ ನೀವು ಕಂಪ್ಲೇಂಟ್ ಏನು ಕೊಟ್ಟಿರೋ ನಾವು ಅದನ್ನೇ ಅಟ್ಯಾಚ್ ಮಾಡಿದ್ದೀವಿ ಅದನ್ನು ಸಮೇತ ಕೋರ್ಟ್ ಕೊಡ್ತೀವಿ ಈಗ ಕಂಪ್ಲೇಂಟಲ್ಲಿ ಮೂರು ಹೆಸರು ಇದೆ ಆ ಮೂರು ಹೆಸರು ಇದೆಯಾ ಅದರಲ್ಲಿ ಇಲ್ಲ ಮತ್ತೆ ಮಾಡ್ಬೇಕಲ್ವ ನಾನು ಇಲ್ಲಿ ಕುತ್ಕೊಂಡು ಆವಾಗಿಂದ ಫೋನ್ ಮಾಡಿದಾಗ ಇದೆ ಅಂತ ಹೇಳ್ತೀರಿ ಆಮೇಲೆ ನಿಮ್ಮ ದೇವರಾಜ್ಗೆ ಇಲ್ಲಿ ಮಾತಾಡಿದಾಗ ಇಲ್ಲ ಇದೆ ಅಂತಾರೆ ನಾಲ್ಕ ಹೆಸರು ಇದೆ ನಾಲ್ಕು ಹೆಸರು ಇದೆ ಅಂದ್ರೆ ಸರ್ ನೀವು ಕೊಟ್ಟಿರೋ ಕಂಪ್ಲೇಂಟ್ ಏನಿದೆ ಕಂಪ್ಲೇಂಟ್ ಆರ್ ಡಿಸ್ ಅದೇ ಇದೆ ಸರ್ ಕಂಪ್ಲೇಂಟ್ ಏನಿಲ್ಲ ಇದ್ರ ಅಲ್ಲಿ ಇದಾಗಿಲ್ಲ ಫಸ್ಟ್ ಇನ್ಫಾರ್ಮೇಶನ್ ನಾವು ನಾವು ನಮ್ಮ ಅನುಕೂಲ ತಕ್ಕನಕ್ಕೆ ಮಾಡ್ತೀವಿ ಸರ್ ಎಫ್ ಆ ಎಫ್ ಐ ಆರ್ ರಿಜಿಸ್ಟ್ರೇಷನ್ ನೋಡಿ ಸರ್ ನೀವು ಕಂಪ್ಲೇಂಟ್ ಅಲ್ಲಿ ಏನ್ ನಿಮ್ಮ ಕಂಪ್ಲೇಂಟೇ ಕಂಪ್ಲೇಂಟ್ ನಾವೆಂಡೆಂಟ್ ಮಾಡಿದೀವಿ ಅದನ್ನೇ ಕೋಟಿ ಕೊಡ್ತಾ ಇದ್ದೀವಿ ಏನು ಬದಲಾವಣೆ ಏನು ಮಾಡಿಲ್ಲ ಅದನ್ನು ಮಾಡ್ ಐ ಆರ್ ಏನು ಹೆಸರುಗಳನ್ನು ಮೆನ್ಷನ್ ಮಾಡಿದ್ರು ಅದು ಬರ್ಬೇಕಾ ಬೇಡ ಇತರರು ಅಂತ ಹಾಕಿದ್ದಾರೆ ಇತರರು ನಾನಾ ನೀವು ಹಾಕ್ಬೇಕು ಇದು ಸರಿಯಾದ ಕ್ರಮ ಅಲ್ಲ ಇದು ಒತ್ತಡ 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 ಬರುತ್ತೆ ನೀವು ನ್ಯಾಯ ಕೊಡ್ಸೋ ಯಾರು ಇಲ್ಲಾಗೋ ಮಿಸ್ಟೇಕ್ ಮುಂದೆ ನ್ಯಾಯ ಸಿಗದೆ ಇರ್ಲಿಕ್ಕೆ ಕಾರಣ ನಾವು ಇಷ್ಟು ಮಾತಾಡ್ತಾ ಇದ್ದೇವೆ ಅಶೋಕ್ ಅವರು ಬಂದು ಇಲ್ಲಿ ನಿಂತು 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 ಅವ್ರು ಹೋಗಿದ್ರು ಹೋದ್ರು ಹಾಸ್ಪಿಟಲ್ಗೆ ಹೋಗ್ಬೇಕು ಅಂತ ನಮಗೂ ಹುಷಾರಿಲ್ಲ ಆದರೂ ಕೂಡ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಲ್ಲ ನಾವು ಕಾಯ್ತಾ ಕೊಡ್ತಿದೀವಿ ಎಫ್ ಐ ಆರ್ ಎಫ್ ಐ ಆರ್ ಇದು ಇದನ್ನ ಟೈಪ್ ಮಾಡಕ್ಕೆ ಎಷ್ಟು ಹೊತ್ತಾಗ್ಬೋದು ಕಂಪ್ಯೂಟರ್ ಐದು ನಿಮಿಷ ಬರೀ ಎಸ್ ಬೇಡ ಒನ್ ಅವರ್ ತಗೊಳ್ಳಿ ಈ ರೀತಿ ಮಾಡಿದ್ರೆ ಹೇಗೆ ನೀವು ಹಾ ಸರ್ಕಲ್ ಇನ್ಸ್ಪೆಕ್ಟರ್ ಬರ್ಲಿ ಮಾತಾಡಬೇಕು ಒಂದು ನೀವು ಆಪೋಸಿಷನ್ ಲೀಡರ್ ಇದ್ದೀರಾ ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಸಿ ಸರ್ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ